Amara Premada Madhu, HG ರಾಧಾದೇವಿಯವರ ಕಾದಂಬರಿ. ಆದ್ರೆ ಆ ಸೊಸೆ ಅತ್ತೆ ಪಾದಸೇವೆ ಮಾಡ್ತಾಳೆ ಅಂತ ಏನ್ ಗ್ಯಾರಂಟಿ? ಇವಾಗ ನಮ್ಮ ಅಣ್ಣನ ಮಕ್ಕಳೇ BA BSc ಓದ್ದೋರು ಇವೆ. ಒಳಮನಸ್ಸಿನಲ್ಲಿ ಅವ್ರಿಗೆಲ್ಲ ನಿನ್ ಮೇಲೆ ಆಸೆನೂ ಇದೆ. ಆದ್ರೆ ಅವ್ರುಗಳ ಗರ್ವ ದಿಮಾಕು ನೋಡಿದ್ರೆ ಮೈ ಉರಿಯುತ್ತೆ. ತಾವು ಅರಮನೆ ರಾಜ್ಕುಮಾರಿಯರು ಅಂತಲೇ ತಿಳಿದುಕೊಂಡಿವೆ. ಈಗ ನಿನ್ಗೆ ಇಂಥ ಆಗರ್ಭ ಶ್ರೀಮಂತ ಹುಡುಗಿ ಗೊತ್ತಾಗಿದೆ ಅಂದಾಗ ಸಹ ಸೀನಣ್ಣನ ಮುಂದೆ ಅಯ್ಯೋ ಆ ಹುಡ್ಗಿ ಇಲ್ಲಿ ಬಂದು ಈ ಅಂಗಡಿ ಮನೆ ವನಜತ್ತೆ ಚಂದ ನೋಡ್ತಾಳೆಯೇ, ಸದ್ಯ ಈ ಹುಡ್ಗ ಬೇಡ ಅಂತಾಳೆ ಎಂದು ನಕ್ರಂತೆ. ರಾಜು ಏನೋ ನೋಡೋಕೆ ಚೆನ್ನಾಗಿದ್ದಾನೆ, CA ಓದಿದ್ದಾನೆ, ಒಳ್ಳೆ ಕೆಲ್ಸನೂ ಸಿಗ್ಬೋದು, ಆದ್ರೆ ವನಜತ್ತೆ ಅಂತ ಜೀವನದಲ್ಲಿ ಸುಖ ಏನಿರುತ್ತೆ ಅಂತ ನಮ್ ದೊಡ್ಡಣ್ಣನ ಮಗಳು ಸುಧಾ ಅಂದ್ಲಂತೆ. ಇದೆಲ್ಲ ಕೇಳಿ ನಾನು ನಗ್ಲಿಲ್ಲ ರಾಜು. ಮೊದ್ಲಿಂದ ಜನಗಳ ಒಳಬುದ್ಧಿ ಕುಯುಕ್ತಿ ಎಲ್ಲ ಗೊತ್ತು ನನಗೆ. ಅಣ್ಣ ಹೋದರ್ಷವೇ ಸೂಕ್ಷ್ಮವಾಗಿ ಪ್ರಸ್ತಾಪಿಸಿದ್ದ. ನಾನು ಒಪ್ಪದೆ ಬಳಗದಲ್ಲಿ ನನಗೆ ಇಷ್ಟವಿಲ್ಲಪ್ಪ ಅಂತಿದ್ದೆ. ಈಗ ನಿನಗೆ ಆಗರ್ಭ ಶ್ರೀಮಂತ ಮನೆತನದ ಏಕಮಾತ್ರ ಪುತ್ರಿ ಸಿಗ್ತಾಳೆ ಅಂತ ಬೇಕಂತಲೇ ವರ್ಣಿಸಿ ಸಿಹಿ ಊಟ ಇಟ್ಕೊಂಡೆ. ಯಾವುದೋ ಸಣ್ಣ ಕಾರಣಕ್ಕೆ ಆ ಹುಡುಗಿನ ನೀನು ಬಿಡಬೇಡ. ನನಗೆ ವಿಧೇಯಳಾದ ಸೊಸೆ ಅಂತ ನಾನು ಸ್ವಾರ್ಥಕ್ಕೆ ಹಳ್ಳಿ ಉಂಬಳನ್ನ ಕಟ್ಟಲ್ಲ. ಒಗ್ಗಿದ್ರೆ ಆ ಮನೇಲಿರ್ತೀನಿ, ಇಲ್ದಿದ್ರೆ ನನ್ನ ಅಂಗಡಿ ನನಗಿದ್ದೇ ಇದೆ ಎಂದು ವನಜಮ್ಮ ಮಗನಿಗೆ ಬುದ್ಧಿ ಹೇಳಿದ್ರು. ರಾಜಸಿಂಹ ಒಂದೇ ಮನಸ್ಸಿನಿಂದ ಮದುವೆಗೆ ಒಪ್ಪಿದ. ಮುಂದಿನ 3 ತಿಂಗಳಲ್ಲಿ ಜಯಶ್ರೀ ರಾಜಸಿಂಹರ ಮದುವೆ ವೈಭವವಾಗಿ ನಡೆಯಿತು. ಗಂಡಿನ ಕಡೆ ತಂದೆ ತಾಯಿಗಳಾಗಿ ಶ್ರೀನಿವಾಸರಾಯ, ಪದ್ಮಾವತಿ ಹಸೆಮಣೆ ಮೇಲೆ ಕೂತಿದ್ರು. ವನಜಮ್ಮ ಅಣ್ಣಂದ್ರು ಅವರ ಹೆಂಡತಿ ಮಕ್ಕಳ ಪರಿವಾರ ಸಮೇತ ಬಂದಿದ್ರು. ಜಯಶ್ರೀ ತಂದೆ ವೆಂಕಟೇಶ್ ತಾವೇ ಖುದ್ದಾಗಿ ನಿಂತು ಗಂಡಿನ ಕಡೆ ಬಂದ ಎಲ್ಲರನ್ನ ಅದ್ಧೂರಿಯಾಗಿ ಉಪಚರಿಸಿ ಪ್ರತಿಯೊಬ್ಬರಿಗೂ ರೇಷ್ಮೆ ಸೀರೆ, ಉಲ್ಲನ್ ಸೂಟ್ ಉಡುಗೊರೆ ನೀಡಿದ್ರು. ಹೆಣ್ಣಿನ ಕಡೆಯವರ ಐಶ್ವರ್ಯ ನೋಡಿ ವನಜಮ್ಮನ ಅಣ್ಣಂದಿರು ದಂಗಾದ್ರು. ಬಾಯಿ ತುಂಬ ರಾಜಸಿಂಹನನ್ನ ಅಭಿನಂದಿಸಿ, ಒಳ್ಳೆಯ ಅದೃಷ್ಟವಂತನಪ್ಪ, ಅಪ್ಸರೆಯಂತ ಹೆಂಡ್ತಿ, ಕುಬೇರನಂತ ಮಾವ, ಎಂಥ ಶ್ರೀಮಂತರು, ಅಷ್ಟೇ ಸಜ್ಜನರು ಎಂದರು. ವೆಂಕಟೇಶ್ ಅವರ ತಂಗಿ ಲಲಿತಮ್ಮ, ಆಕೆಯ ಪತ್ನಿ ಮೋಹನ್ ರಾವ್ ಹೆಣ್ಣಿನ ಕಡೆ ತಂದೆ ತಾಯಿಗಳಾಗಿ ಹಸೆಮಣೆ ಮೇಲೆ ಕೂತಿದ್ರು. ಹುಡುಗಿ ತಾಯಿ ಬರಲಿಲ್ಲ ಎಂಬ ಕೊರತೆಯೇ ಎಲ್ಲೂ ಏಳಲಿಲ್ಲ. ಜಯಶ್ರೀ ಹೆಚ್ಚುಗಾರಿಕೆ ಎಂಬಂತೆ ವಿವರಿಸುತ್ತಾ, ಮಮ್ಮಿಗೆ ಅಮೆರಿಕಾ ದೇಶದ ಒಂದು ಮಹಿಳಾ ಉದ್ಯಮಿಗಳ ಕಾನ್ಫರೆನ್ಸ್ಗೆ ಹೋಗ್ಬೇಕಾಯ್ತು. ಪಪ್ಪ ಇನ್ನೆರಡು ತಿಂಗಳಲ್ಲಿ ಹೃದಯದ ಒಂದು ಶಸ್ತ್ರಚಿಕಿತ್ಸೆಗೆ ಅಮೆರಿಕಾಗೆ ಹೋಗ್ಬೇಕು. ಹೀಗಾಗಿ ಮದ್ವೆ ಮಮ್ಮಿಯ ಅನುಪಸ್ಥಿತಿಲೇ ನಡಿಬೇಕಾಯ್ತು ಎಂದು ವಿವರಿಸಿದಳು.
ವಿಶಾಲ ಅಜಾರದಲ್ಲಿದ್ದ ಒಂದು ರೂಮ್ ತೋರಿಸಿ ವೆಂಕಟೇಶ್ ಅವರು ವನಜಮ್ಮನಿಗೆ ಹೇಳಿದ್ರು, ಇಲ್ಲೇ ನೀವು ಇದ್ಬಿಡಿ ತಾಯಿ, ನಾನು ಅಮೇರಿಕಾಗೆ ಹೋಗ್ತಿದ್ದೀನಿ. ಜಯಶ್ರೀಗೆ ಚಿಕ್ಕಂದಿನಿಂದ ನಮ್ಮಣ್ಣ ಹಾಗೂ ನನ್ನ ತಂಗಿ ಸ್ವಂತ ಮಗಳ ಹಾಗೆ ಕಾಪಾಡ್ತಿದ್ದಾರೆ. ಮನೆಗೊಬ್ಬ ಹಿರಿಯರಾಗಿ ನೀವು ಇಲ್ಲೇ ನೆಲೆಸಿದ್ರೆ ಸಂತೋಷ ಎಂದರು. ವನಜಮ್ಮ ತಮ್ಮನಿಗೆ ಅಂಗಡಿ ಒಪ್ಪಿಸಿ ಇಲ್ಲಿ ಬಂದು ನೆಲೆಸಿದ್ರು. ಆದ್ರೆ ಲಲಿತಮ್ಮನಿಗೆ ವನಜಮ್ಮನಿಗೆ ಸರಿ ಹೋಗ್ಲಿಲ್ಲ. ಲಲಿತಮ್ಮನಿಗೆ ಅದೇ ಊರಿನಲ್ಲಿ ಸ್ವಂತ ಮನೆ ಇತ್ತು. ಗಂಡ ಮೋಹನ್ ರಾವ್ ಏನೋ ಜಯಶ್ರೀ ಟೆಕ್ಸ್ಟೈಲ್ನಲ್ಲಿ ದುಡಿತಿದ್ರು. ಮೊದ್ಲಿಂದ ಅವರೆಲ್ಲ ಇಲ್ಲೇ ಇದ್ರು. ಮೊದಲ ಮಗನ್ನ ಡಾಕ್ಟರ್ ಓದಿಸಿ ಅಣ್ಣನ ಮಗಳೇ ಸೊಸೆಯಾಗಿ ಬರುವಳೆಂದು ಕನಸ್ಕಂಡಿದ್ರು. ಆದ್ರೆ ಜಯಶ್ರೀ ಅವರು ಐಟಿಲ್ಲ, ನೋಡೋಕೆ ಚೆನ್ನಾಗಿಲ್ಲ ಎಂದ್ಲು. ಅವನು ಒಬ್ಬ ಡಾಕ್ಟರ್ ಮಗಳನ್ನೇ ವಿವಾಹವಾಗಿ ಬೆಂಗಳೂರಲ್ಲೇ ದೂರವಾಗಿ ಸಂಸಾರ ಹೂಡಿದ್ದ. ಆ ಸೊಸೆಗೆ ಈ ಅತ್ತೆ ಲಲಿತಮ್ಮನ್ ಕಂಡ್ರೆ ಆಗ್ತಿರ್ಲಿಲ್ಲ. ಎರಡನೇ ಮಗ ನೋಡಲು ಚೆನ್ನಾಗಿದ್ದ. ಅವನಿಗೂ ಜಯಶ್ರೀಗೂ ಕುದುರುತ್ತೆ ಅಂದ್ಕೊಂಡಿದ್ರು. ಆದ್ರೆ ಅವಳು 2 ವರ್ಷದಿಂದ ವಾರಕ್ಕೊಮ್ಮೆ ಪಾಠದ ನೆಪದಲ್ಲಿ ರಾಜಸಿಂಹನ ಕೋಣೆಗೆ ಹೋಗೋದು, ಡೈನಿಂಗ್ ಟೇಬಲ್ ಮುಂದೆ ಕುಳಿತಾಗ ಅವನ ರೂಪ ಹಾಗೂ ಬುದ್ಧಿವಂತಿಕೆಯನ್ನ ಹೊಗಳೋದು ಎಲ್ಲ ನೋಡಿ ಅವನು ಸೂಕ್ಷ್ಮವಾಗಿ ತಿಳಿದುಕೊಂಡು ಅತ್ತಿಗೆಯ ಚಿಕ್ಕಮ್ಮನ ಮಗಳನ್ನೇ ವಿವಾಹವಾಗಿ ಅಣ್ಣನ ಮೆಡಿಕಲ್ ಕ್ಲಿನಿಕಲ್ಲಿ ಕೆಲಸ ಮಾಡ್ತಿದ್ದ. ಅವನು ಬೇರೆ ಮನೆ ಮಾಡಿಕೊಂಡು ಹೊರಟೋದ. ನಿಧಾನಿಸಿದ್ರೆ ಜಯಶ್ರೀನೇ ನಾನು ಮದುವೆ ಮಾಡಿಸ್ತಿದ್ದೆ ಎಂದ್ರು ಲಲಿತಮ್ಮ. ಚಿಕ್ಕ ಮಗ ಕೋಪದಿಂದ, ನೀನು ಪಪ್ಪ ಈ ಮನೆ ಊಳಿಗರಾಗಿರೋದು ಸಾಕು, ನಮ್ಗೇನು ಸ್ವಾಭಿಮಾನ ಇಲ್ವಾ? ಅಣ್ಣನಾಗೆ ಸ್ವಾಭಿಮಾನ ಆಗಿರ್ಲಿಕ್ಕೆ ಇಷ್ಟ ನನ್ಗೆ. ನನ್ನ ಹೆಂಡತಿ ಆಗೋ ಹುಡ್ಗಿ ಪಾಠದ ನೆಪದಲ್ಲಿ ಯಾವನೋ ಅವಿವಾಹಿತ ತರುಣನ ರೂಮ್ಗೆ ಹೋಗ್ ಬರೋದು, ಅವನ ರೂಪ ಬುದ್ಧಿವಂತಿಕೆನ ಹೊಗಳಿ ಕೊಂಡಾಡೋದು ನನಗೆ ಇಷ್ಟ ಇಲ್ಲ ಎಂದಿದ್ದ. ರಾಯರು ಪರೋಕ್ಷವಾಗಿ ತಂಗಿಯನ್ನ ಆ ಮನೆಯ ಯಜಮಾನಿ ಎಂದೇ ನಡೆಸಿಕೊಂಡಿದ್ರು. ಅಮೇರಿಕಾಗೆ ತಾವು ಹೋಗುವಾಗ್ಲೂ ಬೀಗ್ತಿನ ಚೆನ್ನಾಗಿ ನೋಡ್ಕೊಮ್ಮ, ಅವ್ರ ಮನಸ್ಸು ಪ್ರಸನ್ನವಾಗಿಟ್ಟಿರು, ಆ ಹುಡ್ಗ ತಾಯಿನ ತುಂಬ ಪ್ರೀತಿಸ್ತಾನೆ ಎಂದಿದ್ರು. ಲಲಿತಮ್ಮನಿಗೆ ವನಜಮ್ಮನ ನೋಡಿದ್ರೆ ಮೈ ಉರಿತಿತ್ತು. ಇಂದಲ್ಲ ನಾಳೆ ಅಣ್ಣನ ಸಮಸ್ತ ಆಸ್ತಿ ತಮ್ಮದಾಗುತ್ತೆ ಎಂಬ ಆಸೆ ಇಂಗಿ ಹೋಯ್ತು. ತಾನು ಇಬ್ರು ಗಂಡು ಮಕ್ಕಳನ್ನ ಎತ್ತರೂ ಪ್ರಯೋಜನವಿಲ್ಲ. ಈ ಮಹಾತಾಯಿ ಒಬ್ಬ ಚೆಲುವ ಚೆನ್ನಿಗನ ತಾಯಿಯಾಗಿ ಚಾನ್ಸ್ ಹೊಡೆದ್ಲು. ಆಕೆ ಯಜಮಾನಿಯಾಗಿ ತಾನು ಒಬ್ಬ ಊಳಿಗಳಾದ್ಲು ಎನಿಸಿ ಮೈ ಉರಿತಿತ್ತು. ಫ್ಯಾಕ್ಟ್ರಿಯಿಂದ ಬಂದೊಡನೆ ತಾಯಿಯ ಕೋಣೆಗೆ ಹೋಗಿ ಅರ್ಧ ಗಂಟೆ ಮಾತಾಡಿದ್ರೆ ತೃಪ್ತಿ ರಾಜಸಿಂಹನಿಗೆ. ಊಟಕ್ಕೆ ಕೂತಾಗ್ಲೂ ತಾಯಿಗೆ ಉಪಚರಿಸಿ ಆತ್ಮೀಯವಾಗಿ ಮಾತಾಡ್ತಿದ್ದ. ಒಂದಿನ ಜಯಶ್ರೀ ತನ್ನ ಕೋಣೆಗೆ ಬಂದ ಅವನಿಗೆ, ನಾನು 1 ಗಂಟೆಯಿಂದ ಒಂಟಿಯಾಗಿ ಕಾದು ಬೇಸತ್ತೋಗಿದ್ದೀನಿ. ನಿಮ್ಮ ಅಮ್ಮನ ಹತ್ರ ಕೂತಾಗ ಹೊಸ್ದಾಗಿ ಮದ್ವೆ ಆದವನು ಕೈ ಹಿಡ್ದ ಹೆಂಡ್ತಿ ಕಾಯ್ತಾ ಇರ್ತಾಳೆ ಅನ್ಸಲ್ವಾ ನಿಮ್ಗೆ ಎಂದಳು. ಆದ್ರೆ ಅಮ್ಮನ್ಗೆ ಮೈ ಹುಷಾರಿಲ್ಲ ಜಯ, ಬೆಳಗಿಂದ ನಿಮ್ಮತ್ತೆ ಗಂಜಿ ಕೂಡ ಕಳಿಸಿಲ್ಲ. ನಾನು ಹೋಗಿ ನಿಮ್ಮ ಅಡಿಗೆ ಯಾಕೆ ಜೀವು ಬಾಯಿಗೆ ಹೇಳಿ ಮಾಡಿಸ್ದೆ. ಮನೆಯಲ್ಲಿ ಇಷ್ಟು ಜನ ಆಳು ಕಾಳು ಇದ್ದಾರೆ, ಒಬ್ರಾದ್ರೂ ಅಮ್ಮನ ಯೋಗಕ್ಷೇಮ ನೋಡಿದಿದ್ರೆ ಹೇಗೆ? ಅಮ್ಮ ನೀರಿನಿಂದ ತೆಗೆದ ಮೀನಿನ ಆಗಿದ್ದಾಳೆ. ಇಲ್ಲಿ ನನ್ಗೊಗ್ಗಲ್ಲ, ಮೈಸೂರಿಗೆ ನಾನು ಹೋಗ್ತೀನಪ್ಪ. ಲಲಿತಮ್ಮ ಒಂಥರ ಶೀತಲ ಸಮರ ಮಾಡ್ತಾಳೆ ಅಂತಿದ್ಲು. ನೀನು ನಿಮ್ಮತ್ತೆಗೆ ಬುದ್ಧಿ ಹೇಳು ಎಂದ. ನನ್ನ ತಾಯಿ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡ ಜಯ, ನಾನು ಅಮ್ಮನ್ನ ದೇವತೆ ಅಂತ ತಿಳಿದಿದ್ದೇನೆ ಎಂದ. ಜಯಶ್ರೀ ವ್ಯಂಗ್ಯವಾಗಿ, ನಿಮ್ಮಮ್ಮ ನಿಮ್ಮ ಪಾಲಿನ ದೇವತೆ, ನಮ್ಮತ್ತೆ ನನ್ನ ಪಾಲಿನ ದೇವತೆ. ನಮ್ಮ ನಮ್ಮ ದೇವತೆಗಳನ್ನ ನಾವೇ ಪರ್ಸ್ನಲ್ ಆಗಿ ಆರಾಧಿಸಿಕೊಂಡಿರೋಣ. ಆದರೆ ನಿಮ್ಮ ತಾಯಿ ಪಾದಕ್ಕೆ ಶರಣಾಗು ಅಂತ ನೀವು ಕೇಳಬೇಡಿ, ನಮ್ಮ ಅತ್ತೆಯ ಪಾದಕ್ಕೆ ಶರಣಾಗಿ ಅಂತ ನಾನು ಹೇಳಲ್ಲ ಎಂದಳು. ಒಮ್ಮೆ ಮೈಸೂರಿಗೆ ಕರೆದಾಗ್ಲೂ ಸ್ಪಷ್ಟವಾಗಿ ವಿರೋಧಿಸಿ, ಆ ಅತ್ತೆ ಮನೆ ವಾಸ, ನಿಮ್ಮ ತಾಯಿನ ಬಲವಂತವಾಗಿ ಒಲಿಸಿಕೊಳ್ಳೋದು ಎರಡೂ ನನಗೆ ಸಾಧ್ಯವಿಲ್ಲ. ನಾನು ಪ್ರೀತಿಸೋದು ನಿಮ್ಮನ್ ಮಾತ್ರ ಎಂದಳು. ರಾಜಸಿಂಹ ವಾರ ವಾರ ಹೋಗಿ ಬರುತ್ತಿದ್ದ. ತನ್ನ 10,000 ಸಂಬಳ ತಾಯಿಗೆ ಕೊಡುತ್ತಾ ಇದ್ದ. 3 ವರ್ಷ ಮಾತ್ರ ಇದೆಲ್ಲ ನಡೀತು. ಆ 3 ವರ್ಷದಲ್ಲಿ ಅಂಗಡಿಗೆ 3 ಲಕ್ಷದವರೆಗೆ ಬಂಡವಾಳ ಬಿದ್ದು ಕಟ್ಟಡ ವಿಶಾಲ ಮಾಡಿ ಹಿಂದೆ ಗೋಡನ್ ಸಹ ಕಟ್ಟಿಸಿದ್ರು. ಅಂಗಡಿಯಿಂದ ತಿಂಗಳಿಗೆ 10,000ದವರೆಗೆ ನಿವ್ವಳ ಲಾಭ ಬರ್ತಿತ್ತು. ವಿವಾಹವಾದ 2 ವರ್ಷಕ್ಕೆ ಗಂಡು ಮಗುವಿನ ತಾಯಿಯಾದ ಜಯಶ್ರೀ ಅವನ ಸಂಬಳವನ್ನು ಉಪಾಯವಾಗಿ ಉಡುಗೊರೆ ರೂಪದಲ್ಲಿ ಸೆಳೆಯಲಾರಂಭಿಸಿದ್ಲು. ತನ್ನ ಬರ್ತ್ಡೇ ಹಾಗೂ ವಿವಾಹ ಆನಿವರ್ಸರಿಯಲ್ಲಿ 5,000 ರೂಗಳ ವಜ್ರದ ಹಾರ, 1 ಲಕ್ಷ ರೂ ಬೆಲೆ ಬಾಳುವ ಮುತ್ತಿನ ನೆಕ್ಲೆಸ್ ಖರೀದಿಸಿ ಅವನು ವರ್ಷದುದ್ದ ಅದರ ಸಾಲ ತೀರಿಸುವಂತೆ ಮಾಡಿದ್ಲು. ನಿನ್ಗೆ ತಂದೆ ಮನೆಯಿಂದ ಏನ್ ಕಡಿಮೆ ಇದೆ ಜಯಶ್ರೀ, ಏಕೆ ಹೀಗ್ ಮಾಡ್ತಿ? ಬಂದ ಸಂಬಳದಲ್ಲಿ 3 ಕಾಸು ನನಗೆ ಸ್ವಾತಂತ್ರ್ಯವಿಲ್ವಾ ಎಂದ. ಜಯಶ್ರೀ ಅಬ್ಬರಿಸಿ, ಹೆಂಡ್ತಿ ಹುಟ್ಟುಹಬ್ಬ, ಮದುವೆ ಆನಿವರ್ಸರಿ, ಬಸ್ರಿ, ಬಾಣ್ತಿ ಆದಾಗ್ಲೂ 1% ಕೊಡದೆ ಬಂದದ್ದೆಲ್ಲ ಆ ಮುದುಕಿಗೆ ಸುರಿದ್ರಿ. ಇನ್ನು ನಿಮ್ಮನ್ನ ಖಂಡಿತ ಕ್ಷಮಿಸಲ್ಲ. ಹೆಂಡ್ತಿ ಎಷ್ಟೇ ಶ್ರೀಮಂತಳಾದ್ರೂ ಗಂಡ ಪ್ರೀತಿಯಿಂದ ಏನಾದ್ರೂ ಕೊಡ್ಲಿ ಅಂತ ಆಸೆ ಇರತ್ತೆ ಎಂದು 100 ಉದಾಹರಣೆ ಹೇಳಿ ವಾದ ಮಾಡಿದ್ಲು. ಇದೇ ಕಾರಣಕ್ಕೆ ಮನೆಯಲ್ಲಿ ಜಗಳ ರಣರಂಪ ಆದಾಗ ಜಯಶ್ರೀಯ ಕಾಟ ತಡೆಯಲಾರದೆ ತಾಯಿಗೆ ದುಡ್ಡು ಕೊಡುವುದು ನಿಲ್ಲಿಸಿದ. ಒಂದು ಪೈಸೆ ಸ್ವಾತಂತ್ರ್ಯವಿಲ್ಲ. ಅವಳು ಕೊಟ್ಟ ಕಾರು, ಡ್ರೈವರ್, ಪೆಟ್ರೋಲ್ ಕಂಪನಿಯ ಖರ್ಚಲ್ಲಿ ಹಾಕಿಸ್ತಾಳೆ. ಮನೆಯಲ್ಲಿ ಊಟ ತಿಂಡಿ ಸೊಗಸಾಗಿರುತ್ತೆ. ಆಫೀಸಲ್ಲಿ 10 ಸಲ ಕಾಫಿ ಕಳಿಸ್ತೀನಿ. ಪ್ರತಿ ಹಬ್ಬಕ್ಕೂ ತನ್ನ ಸಂಬಳದಲ್ಲಿ ನಿಮಗೆ ಸಾವಿರಾರು ರೂಗಳ ಸೂಟಿಂಗ್ಸ್ ತೆಗಿತೀನಿ. ನೀವು ನನಗೆ ಮಕ್ಕಳಿಗೆ ಉಡುಗೊರೆ ಕೊಡಿ ಅಂತ ತಾನೇ ಲಕ್ಷಾಂತರ ರೂಗಳ ಒಡವೆ ಖರೀದಿಸ್ತಾಳೆ. ಅದನ್ನ ಇಡೀ ವರ್ಷದುದ್ದ ತೀರಿಸೋದೇ ಆಯ್ತು ಎಂದ.
ಇರ್ಲಿ ಬಿಡಪ್ಪ, 3 ವರ್ಷದಿಂದ ನನಗೆ ಕೊಟ್ಟೆ, ಅಂಗಡಿ ಬಡಾಯಿಸಿದೆ, ತಿಂಗಳಿಗೆ 10,000 ನಿವ್ವಳ ಲಾಭ ಬರುತ್ತೆ. ನೀನು ಆಗಾಗ ಬಂದು ಸೇಲ್ಸ್ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಕಾಗದ ಪತ್ರ ತಯಾರಿಸಿ ಸಹಾಯ ಮಾಡ್ತಿ. ಗೂರ್ಖನ ರಕ್ಷಣೆ ಇದೆ. ಮುರುಳಿ ಅಂತ ಒಳ್ಳೆ ಅಕೌಂಟೆಂಟ್ ಗೊತ್ತು ಮಾಡಿ ಕೊಟ್ಟಿದ್ದಿ ಎಂದರು. 10 ವರ್ಷಗಳುರುಳಿತು. ರಾಜಸಿಂಹ 2 ಮಕ್ಕಳ ತಂದೆ ಆಗಿದ್ದ. 8 ವರ್ಷದ ಚಿಂಟು, 6 ವರ್ಷದ ಚಿನ್ನಿ ಮುದ್ದಾದ ಮಕ್ಕಳು. ಈ 10 ವರ್ಷದಲ್ಲಿ ವನಜಮ್ಮ ಅಂಗಡಿ ಆದಾಯದಿಂದ ಅಂಗಡಿ ಹಿಂಭಾಗದ 60x40 ತಮ್ಮ ಸೈಟಲ್ಲಿ 2 ಮನೆ ಕಟ್ಟಿಸಿ, ಒಂದು ತಮ್ಮನಿಗೆ ಅವನ ಹೆಂಡತಿ ಮಕ್ಕಳ ಸಮೇತ ವಾಸ ಮಾಡಲು ಕೊಟ್ಟು, ಇನ್ನೊಂದರಲ್ಲಿ ತಾವಿದ್ದು ಮೇಲಿನ ದೊಡ್ಡ ಮನೆ ಲಾಯರ್ಗೆ ಬಾಡಿಗೆ ಕೊಟ್ಟಿದ್ರು. ಜೈಶ್ರೀ ಕಂಪನಿಯ ಐಶ್ವರ್ಯವು 1ಕ್ಕೆ 10ರಷ್ಟು ಬೆಳೆದಿತ್ತು. ಯಾವಾಗಲೂ ಗಂಡನೊಡನೆ ಹಣಕ್ಕೆ ತಗಾದೆ, ತಂದೆ ತಾಯಿಗಳ ಜಗಳ, ವಿರಸ ಪುಟ್ಟ ಚಿಂಟುವಿನ ಮೇಲೂ ಪ್ರಭಾವ ಬೀರಿತು. ಲಲಿತಮ್ಮನ ದುರ್ಬೋಧನೆಯ ಸೇರಿ ವಯಸ್ಸಿಗೆ ಮೀರಿದ ಮಾತಾಡ್ತಿದ್ದ. ಒಮ್ಮೆ ತಂದೆ ತಾಯಿಗೆ ವಾದ ನಡೆಯುವಾಗ, ಈ ಆಸ್ತಿ ಕಂಪ್ನಿಯೆಲ್ಲ ಮಮ್ಮಿದು, ಮಮ್ಮಿ ಹೇಳ್ದಾಗೆ ಕೇಳು ಪಪ್ಪ ಎಂದು ಕ್ಯಾಟರ್ ಪಿಲ್ಲರ್ನಿಂದ ಹೊಡೆದ. ಮೋಹನ್ ರಾಯರು ಕೋಪದಿಂದ ಓಡಿ ಬಂದ್ರು. ಈ ಪೋರ ಮಾಡಿದ ಕೆಲ್ಸ ನೋಡು, ಬೇಕಂತ ಗುರಿ ಇಟ್ಟು ಹೊಡೆದಿದ್ದಾನೆ, ಅವರಿಗೆ ಕಣ್ಣಿಗೆ ತಗ್ಲಿದ್ರೆ ಏನಾಗ್ತಿತ್ತು ಎಂದರು. ಅವನಿಗೆ ಹೊಡಿಬೇಡಿ ಮಾಮ, ಅವನೇನು ಬೇಕಂತ ಮಾಡಿದ್ನಾ? ಗೋವಿಂದನ್ ಕೂಗಿ ಬ್ಯಾಂಡೇಜ್ ಹಾಕು ಅನ್ನಿ ಎಂದು ಉಡಾಫೆಯಾಗಿ ಹೇಳಿ, ಏ ರಾಸ್ಕಲ್, ಇನ್ನೊಂದ್ಸಲ ಕ್ಯಾಟರ್ ಪಿಲ್ಲರ್ ಮುಟ್ಟಿದ್ರೆ ನಿನಗೆ ಕಪಾಳಕ್ಕಾಗ್ತೀನಿ ಎಂದಳು. ಮುಂದುವರೆಯುವುದು.